ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ಎಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತೊಂದು ಬೆಳಗಿನ ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್. ಏನು ಗೊತ್ತಾ ಫ್ರೆಂಡ್, ಇದು ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನು ಹೆಸರುಬೇಳೆ ಚಪಾತಿ ಮತ್ತು ಬೆಂಡೆಕಾಯಿ ಆಲೂಗಡ್ಡೆ ಯೂಸ್ ಮಾಡ್ಕೊಂಡು ಪಲ್ಯ ಮಾಡ್ತಾಯಿದ್ದೀನಿ ನೋಡಿ. ಒಂದು ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೆ ನಾನು, ಇಬ್ಬರಿಗೆ ಮಾಡ್ತಾಯಿದ್ದೀನಿ. ಹಾಗಾಗಿ ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ತೊಗೊಂಡು ಚೆನ್ನಾಗಿ ಹೆಸರುಬೇಳೆನ ತೊಳ್ಕೊಂಡು ಬರೋಣ ಬನ್ನಿ ಫ್ರೆಂಡ್. ಚೆನ್ನಾಗಿ ಒಂದೆರಡು ಸರಿ ತೊಳೆದು ನೀರೆಲ್ಲ ತೆಗೆದು ನೋಡಿ ತೊಳ್ಕೊಂಬಂದಿದ್ದೀನಿ. ಇವಾಗ ಹೆಸರುಬೇಳೆ ಮುಳುಗೋವಷ್ಟು ನೀರು ಹಾಕೋಣ. ಹೆಸರುಬೇಳೆಗೆ ಮುಳುಗೋವಷ್ಟು ನೀರು ಹಾಕಿ ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಹೆಸರುಬೇಳೆ ಬೇಯೋಕ್ಕಿಡೋಣ. ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಒಂದು ಕಾಲು ಚಮಚ ಹಾಕಿ ಹೆಸರುಬೇಳೆ ಒಂದು ನುಣ್ಣಗೆ ಬೇಯಬೇಕು ಫ್ರೆಂಡ್. ಹೆಸರುಬೇಳೆ ಏಕೆಂದರೆ ಚಪಾತಿ ಹಿಟ್ಟು ಜೊತೆ ನಾವು ಕಲಿಸ್ಕೋಬೇಕಲ್ಲ ಗೋಧಿ ಹಿಟ್ಟು ಜೊತೆ, ಹಾಗಾಗಿ ಚೆನ್ನಾಗಿ ಒಂದೆರಡು ಮೂರು ವಿಜಿಲ್ ತೊಗೊಳ್ಳಿ ಫ್ರೆಂಡ್. ಇವಾಗ ನಾನು ಒಂದು ಸ್ಪೂನ್ ಕಸ್ತೂರಿ ಮೇಥಿ ತೊಗೊಂಡು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಲೈಟಾಗಿ ರೋಸ್ಟ್ ಮಾಡ್ಕೊಡಿ ಕಸ್ತೂರಿ ಮೇಥಿನ, ರೋಸ್ಟ್ ಮಾಡಿ ಸೈಡ್ಗೆ ಇಟ್ಬಿಡಿ. ನೋಡಿ ರೋಸ್ಟ್ ಮಾಡಿದಾಗಿದೆ. ಇವಾಗ ಅದೇ ಇದಕ್ಕೆ ನಾನು ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಜೀರಿಗೆ, ನಿಮ್ಮ ಹತ್ರ ಸೋಂಪಿದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಸೋಂಪು ಖಾಲಿ ಆಗಿದೆ. ಹಾಗೆ ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಕೂಡ ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಎಣ್ಣೆ ಹಾಕೋದು ಬೇಡ. ಡ್ರೈ ರೋಸ್ಟ್ ಮಾಡಿಕೊಂಡು ಡ್ರೈ ರೋಸ್ಟ್ ಆದಮೇಲೆ ಅದನ್ನು ಪಕ್ಕಕ್ಕೆ ಇಟ್ಬಿಡಿ, ತಣ್ಣಗಾಗಲಿ. ನಾವು ಇವಾಗ ಒಂದು ನೋಡಿ ಇವಾಗ ಒಂದು ಸ್ಪೂನು ಬಿಸಿ ಇರುವಾಗಲೇ ಎಳ್ಳು, ಬಿಳಿ ಎಳ್ಳು, ಕಪ್ಪೆಳ್ಳಾದರೂ ಹಾಕ್ಕೊಳ್ಳಿ. ನೋಡಿ ಇವಾಗ ಅದನ್ನು ಚೆನ್ನಾಗಿ ನಾವು ಕೈನಲ್ಲೇ ಪುಡಿ ಮಾಡ್ಕೊಳ್ಳೋಣ. ನೋಡಿ ನಾನು ಒಂದು ಪಾತ್ರೆ ತೊಗೊಂಡು ಎರಡು ಕಪ್ಪು ನಾನು ಗೋಧಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ ಕಪ್ಪಲ್ಲಿ. ಇಬ್ಬರಿಗೋಸ್ಕರ ಮಾಡ್ತಾಯಿರೋದು, ಒಂದು ಏಳೆಂಟು ಚಪಾತಿ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕಲೋಂಜಿ ಕಲೋಂಜಿ ಬ್ಲಾ ಇದು ಬ್ಲಾಕ್ ಜೀರಿಗೆ ಅಂತಾರೆ ಅದನ್ನು, ಬ್ಲಾಕ್ ಜೀರಿಗೆ ಮತ್ತು ನಾರ್ಮಲ್ ಜೀರಿಗೆ ಮತ್ತು ಸೋಂಪು ಕೈಯಲ್ಲಿ ಉಜ್ಜಿಬಿಟ್ಟು ಹಾಕ್ಕೊಳ್ಳಿ. ಸಾರಿ, ಸೋಂಪಲ್ಲ, ಅಜ್ವಾಯಿನು ಆಗಲೇ ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕಸ್ತೂರಿ ಮೇಥಿ, ಅದು ಕೂಡ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಹಿಂಗು ಕೂಡ ಹಾಕ್ಕೊಳ್ಳಿ, ಹೆಸರುಬೇಳೆ ಅಲ್ವಾ, ಹಾಗಾಗಿ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ, ಹಿಂಗು ಕೂಡ ಹಾಕ್ಕೊಳ್ಳಿ. ಕಲೋಂಜಿ ಸೀಡ್ಸ್ ಬ್ಲಾಕ್ ಜೀರಿಗೆ ಅಂತಾರೆ ಫ್ರೆಂಡ್, ಅದು ಶುಗರ್ಗೆಲ್ಲ ಭಾಳ ಒಳ್ಳೆಯದು. ನೋಡಿ ಇವಾಗ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಹೆಸರುಬೇಳೆ ಕೂಡ ಹಾಕ್ಕೊಂಬಿಡಿ. ಬೆಂದಿದೆ ಚೆನ್ನಾಗಿ ನೋಡಿ, ಹೆಸರುಬೇಳೆ ಸೂಪರಾಗಿ ಬೆಂದಿದೆ, ನೈಸಾಗಿ ಬಿಸಿ ಇದೆ, ಆದ್ದರಿಂದ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲನೂ ಹಾಕ್ಕೊಂಬಿಡಿ ಫುಲ್ಲು. ಒಂದು ಗ್ಲಾಸ್ ಏನು ಬೇಯಿಸಿದ್ದು ಹೆಸರುಬೇಳೆ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಸಾಕಾಗಲಿಲ್ಲ ಅಂದರೆ ಸ್ವಲ್ಪ ನೀರು ಚುಮ್ಕಿಸ್ಕೊಂಡು ಗಟ್ಟಿಗೆ ಕಲಸಿಡಿ. ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಗಟ್ಟಿಗಿರಲಿ. ನಾವು ನಾರ್ಮಲ್ ಚಪಾತಿ ಮಾಡ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿಗಿರಲಿ. ಚೆನ್ನಾಗಿ ನಾದಿಡಿ, ಚೆನ್ನಾಗಿ ನಾದಬೇಕು ಹಿಟ್ಟನ್ನ, ಸಾಫ್ಟಾಗಿ ಆಗುತ್ತೆ ಈ ಚಪಾತಿ ಅಂತೂ.
ನೋಡಿ, ಹೀಗೆ ನಾದಿ ಈ ಥರ ಮುಚ್ಚಿಟ್ಬಿಡಿ ಒಂದು ಸೈಡಲ್ಲಿ. ಸ್ವಲ್ಪ ಹೊತ್ತು ನೆನ್ಕೊಳ್ಳಿ, ಒಂದು ಹತ್ತು ನಿಮಿಷ. ಅಷ್ಟರಲ್ಲಿ ಪಲ್ಯ ರೆಡಿ ಮಾಡ್ಕೊಳ್ಳೋಣ ನಾವು. ಇವಾಗ ನಾವು ಒಂದು ಬಾಣಲೆ ಇಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕೋಣ. ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ನಾವು ಏನು ತೊಗೊಂಡಿದ್ವಲ್ಲ ಬೆಂಡೆಕಾಯಿ ಮತ್ತು ಆಲೂಗಡ್ಡೆ, ನೋಡಿ ಎರಡು ಆಲೂಗಡ್ಡೆ ತೆಳ್ಳಗೆ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನೋಡಿ ಎಣ್ಣೆ ಕಾಯ್ದಿದೆ. ಎಣ್ಣೆ ಕಾಯ್ದ ನಂತರ ನಾನು ಒಂದು ಸ್ಪೂನ್ ಜೀರಿಗೆ ಹಾಕ್ತೀನಿ. ಇದಕ್ಕೆ ಸಾಸಿವೆ ಹಾಕಲ್ಲ, ಜೀರಿಗೆ ಹಾಕಿ ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಒಂದು ಸ್ಪೂನು ಶುಂಠಿ ಬೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಬೆಂಡೆಕಾಯಿನೂ ಅದ್ರ ಜೊತೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ಬೆಂಡೆಕಾಯಿ ಸ್ವಲ್ಪ ಲೋಳೆ ಎಲ್ಲ ಹೋಗಬೇಕು, ಆಗ ಫ್ರೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಪಲ್ಯ ಇದು. ಉಪ್ಪು ಹಾಕಿ ಬೇಗ ಫ್ರೈ ಆಗುತ್ತೆ. ಉಪ್ಪು ಹಾಕಿ ಫ್ರೈ ಮಾಡಿದ ನಂತರ ನಾವು ಒಂದು ಸ್ವಲ್ಪ ನೀರು ಹಾಕೋಣ. ಲೋಳೆ ಎಲ್ಲ ಹೋದ್ಮೇಲೆ ನೀರು ಹಾಕಿ ಮುಚ್ಚಿಟ್ಬಿಡಿ, ಅದು ಸಾಫ್ಟಾಗಿ ಬೇಯಲಿ. ನೋಡೋಣ ಬನ್ನಿ ಈಗ ಸಾಫ್ಟಾಗಿದೆಯಾ ಅಂತ. ನೋಡಿ, ಇನ್ನೊಂದು ಸ್ವಲ್ಪ ಹಾಕಬೇಕು. ಇನ್ನೊಂದು ಸ್ವಲ್ಪ ಆಗೋದ್ರಿಂದ ನಾನು ಇನ್ನು ಆವಾಗಲೇ ಏನು ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ ಡ್ರೈ ರೋಸ್ಟ್ ಮಾಡಿ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಮಿಕ್ಸಿಗೆ ಹಾಕಿ, ಅದನ್ನು ಕೂಡ ಹಾಕಿ ಅದ್ರ ಜೊತೆಗೆ ಗರಂ ಮಸಾಲ ಕೂಡ ಹಾಕಿ ಉಪ್ಪು ರುಚಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇನ್ನೊಂದು ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಬಿಡಿ. ಅದು ಅವಾಗ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ಲ ಆಲೂಗಡ್ಡೆಗೆ ಬೆಂಡೆಕಾಯಿಗೆ. ಇವಾಗ ಮುಚ್ಚಿಟ್ಟು ಎರಡು ನಿಮಿಷ ಬೇಯಿಸಿದ ನಂತರ ಮತ್ತೆ ನೋಡಿ ತೆಗೆದು ಬೆಂದಿದೆ. ಇವಾಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಅಲಂಕಾರಕ್ಕೆ. ಕೊತ್ತಂಬರಿ ಸೊಪ್ಪು ನೀವು ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ, ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ರೆಡಿ ಆಗೋಯ್ತು. ಪಕ್ಕಕ್ಕೆ ಇಟ್ಬಿಟ್ಟು ನಾನು ಆಲ್ರೆಡಿ ಹೆಂಚ್ಕಾಯಕ್ಕೆ ಇಟ್ಟಿದ್ದೀನಿ. ಬನ್ನಿ ಇದನ್ನು ಚೆನ್ನಾಗಿ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕಿ ಮಿದ್ಕೊಂಬರೋಣ ಗೋಧಿ ಹಿಟ್ಟನ್ನ. ಏನೆಲ್ಲ ಹಾಕಿ ಕಲಸಿದ್ದೋ ಹೇಳಿ. ಗೋಧಿ ಹಿಟ್ಟಿಗೆ ನಾವು ಕಲೋಂಜಿ, ಜೀರಿಗೆ, ಹಿಂಗು, ಉಪ್ಪು ಹಾಗೆ ಕಸ್ತೂರಿ ಮೇಥಿ ಅದನ್ನು ಬಟ್ಲು ಥರ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಹಿಟ್ಟು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ. ಈ ಥರ ಮಾಡಿದ್ರೆ ಎಲ್ಲಾದರೂ ನಾವು ಹೊರಗಡೆ ಹೋಗ್ಬೇಕಾದ್ರೆ ಈಸಿಯಾಗಿ ತೊಗೊಂಡೋಗ್ಬೋದು. ಈಸಿಯಾಗಿ ತೊಗೊಂಡೋಗಿ ಹೊರಗಡೆ ಸಂಜೆವರೆಗೂ ಚೆನ್ನಾಗಿರುತ್ತೆ, ತಿನ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಒಂದು ಸಲ ಮಾಡಿ ನೋಡಿ ಎಷ್ಟು ಸಾಫ್ಟಾಗಿದೆ. ನಾವು ಒತ್ತಾ ಇದ್ರೆ ಹಾಗೆ ಕಿತ್ಕೊಂಡು ಹೋಗುತ್ತೆ ನೋಡಿ, ಅಷ್ಟು ಸಾಫ್ಟಾಗಿರುತ್ತೆ ಹೆಸರು ಬೇಳೆ ಹಾಕೋ ಆಗಿರೋದ್ರಿಂದ. ನೋಡಿ ಇವಾಗ ಹೆಂಚ್ಕಾಯಿ ಇದೆ, ಬೇಯಿಸೋಣ ಬನ್ನಿ. ಎರಡೂ ಬದಿ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸಿ. ತುಂಬ ತುಂಬಾ ರುಚಿಯಾಗಿತ್ತು. ಆರೋಗ್ಯಕ್ಕೂ ಕೂಡ ಹೆಸರುಬೇಳೆ ಒಳ್ಳೆಯದಲ್ವ, ಹಾಗಾಗಿ ಹೆಸರುಬೇಳೆ ಚಪಾತಿ ಮಾಡಿದ್ದೀನಿ ಇವತ್ತು. ನೋಡಿ ತುಂಬ ಚೆನ್ನಾಗಿ ಬೇಯಿಸಿ. ಇನ್ನೊಂದು ಈ ರೀತಿ ಮಾಡ್ಕೊಳ್ಳಿ ನೋಡಿ, ತುಂಬ ಸಾಫ್ಟ್ ಬರುತ್ತೆ ಈ ರೀತಿ ಮಾಡಿದ್ರೆ. ಸ್ವಲ್ಪ ಹಗುರವಾಗಿ ಒತ್ಕೊಂಡು ಅದಕ್ಕೆ ಒಂದು ಸೈಡ್ ಎಣ್ಣೆ ಹಾಕ್ಕೊಳ್ಳಿ.
ಇನ್ನೊಂದು ಸೈಡು ಗೋಧಿ ಹಿಟ್ಟು ಹಾಕ್ಕೊಂಡು ಫೋಲ್ಡ್ ಮಾಡಿ, ಮತ್ತು ಈ ಸೈಡ್ ಎಣ್ಣೆ ಹಾಕ್ಕೊಂಡು ಆ ಕಡೆ ಗೋಧಿ ಹಿಟ್ಟು ಹಾಕಿ ಫೋಲ್ಡ್ ಮಾಡಿ ಚೆನ್ನಾಗಿ ಒಸ್ತು ಬೇಯಿಸಿ. ಇದು ಸ್ವಲ್ಪ ಸ ಗಟ್ಟಿ ಬರುತ್ತೆ, ಇದು ತುಂಬಾ ಸಾಫ್ಟ್ ಇರುತ್ತೆ, ಅದು ಸ್ವಲ್ಪ ಫುಲ್ ಸಾಫ್ಟ್ ಇರುತ್ತೆ. ನೋಡಿ ಇವಾಗ ಈ ಚಪಾತಿ ಆಯಿತು. ಇನ್ನೊಂದು ಚಪಾತಿನೂ ಹಾಕಿ ಬೇಯಿಸ್ಕೊಳ್ಳೋಣ ಫ್ರೆಂಡ್. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ಎಷ್ಟು ಸಾಫ್ಟಾಗಿದೆ ನೋಡಿ. ನೋಡಿ ಫ್ರೆಂಡ್, ನನ್ನ ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್, ಒಂದು ಲೈಕ್ ಕೊಡಿ, ಹಾಗೆ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಕಮೆಂಟು ಕೂಡ ಮಾಡಿ. ನೋಡಿ ತುಂಬ ಸಾಫ್ಟಾಗಿರುತ್ತೆ ಫ್ರೆಂಡ್. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್, ಅಷ್ಟೇ ನಾನು ನಿಮ್ಮನ್ನು ಕೇಳ್ಕೊಳ್ಳೋದು. ಓಕೆನಾ ಫ್ರೆಂಡ್? ನೋಡಿ ರೆಡಿ ಆಯಿತು. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಚಪಾತಿ ಚಪಾತಿ ಜೊತೆ ನಾನು ಈರುಳ್ಳಿ ಇಟ್ಟಿದ್ದೀನಿ, ಮತ್ತು ಟೊಮೊಟೊ ಇಟ್ಟಿದ್ದೀನಿ, ಸೌತೆಕಾಯಿ ಇಟ್ಟಿದ್ದೀನಿ, ಹಾಗೆ ಸ್ವಲ್ಪ ತುಪ್ಪ ಕೂಡ ಹಾಕಿ ಪಲ್ಯ ಹಾಕಿ ಸರ್ವ್ ಮಾಡ್ತಿದ್ದೀನಿ ನೋಡಿ friend. Okay friend, bye bye, ಧನ್ಯವಾದಗಳು, thank you. ಮುಂದಿನ ವಿಡಿಯೋ.